ಎಲ್ಲರಿಗೂ ನಮಸ್ಕಾರ. Shri Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನರಿಗೆ ಉಪಯೋಗವಾಗುವಂಥ ಒಂದು ಸರಳ ಮತ್ತು ಸುಂದರವಾದಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸಾಲ ಅನ್ನೋದು ಈ ಚಕ್ರವ್ಯೂಹ ಇದ್ದಂಗೆ, ಅದ್ರ ಒಳಗಡೆ ಹೋಗೋದಕ್ಕೆ ತುಂಬ ಸುಲಭ, ಹೊರಗಡೆ ಬರೋದಕ್ಕೆ ತುಂಬ ಅಂದರೆ ತುಂಬಾನೇ ಕಷ್ಟ. ಕೆಲವೊಂದ್ಸಲ ಅದು ಯಾವ ಗಳಿಗೆಯಲ್ಲಿ ಸಾಲ ತಗೋಬಿಡ್ತೀವೋ ಗೊತ್ತಿಲ್ಲ, ತೀರ್ಸೋಕೆ ಆಗಲ್ಲ, ವರ್ಷಾನ್ಗಟ್ಲೆ ಬಡ್ಡಿ ಕಟ್ಟೋದು ಇಂಥದ್ದೇ ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಇನ್ನು ಕೆಲವೊಂದ್ಸಲ ಕಷ್ಟ ಅಂತ ಕೇಳಿದ್ರು ಅಂತ ಹೇಳಿ ಸಾಲ ಕೊಟ್ಟಿರ್ತೀರಾ, ಆದ್ರೆ ನಿಮ್ಮ ಸಮಯಕ್ಕೆ ಅವರು ವಾಪಸ್ ಕೊಟ್ಟಿರೋದಿಲ್ಲ, ತುಂಬಾ ಆಟ ಆಡಿಸ್ತಾರೆ. ಇಂಥದ್ದೆಲ್ಲ ಇದೆ ಅಂತ ಅಂದ್ರೆ ಇದಕ್ಕೆ ಒಂದು ಒಳ್ಳೆ ಪರಿಹಾರ ಸಿಗ್ಬೇಕು, ನಮ್ಮ ಸಾಲಗಳನ್ನ ತೀರ್ಸ್ಕೊಳ್ಳಿಕ್ಕೆ ಒಂದು ಒಳ್ಳೆ ದಾರಿ ಸಿಗ್ಬೇಕು ಅಂತ ಅಂದ್ರೆ ನಮ್ಗೆ ಗುರುಗಳ ಒಂದು ಅನುಗ್ರಹ ತುಂಬಾನೇ ಮುಖ್ಯ. ಗುರುಗಳ ಆಶೀರ್ವಾದ ಅನುಗ್ರಹ ಇದ್ರೆ ಯಾವ ಕೆಲಸ ಆದ್ರೂ ತುಂಬಾನೇ ಸುಸೂತ್ರವಾಗಿ ಆಗುತ್ತೆ. ಹಾಗಾಗಿ ಸಾಯಿಬಾಬನ್ಗೆ ಈ ಒಂದು ವಸ್ತುವನ್ನ ನಾವು ಒಂಬತ್ತು ಗುರುವಾರ ನಾವು ತಗೊಂಡೋಗಿ ಕೊಡೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಸಮಸ್ಯೆ ಇದೆ ಅಂತ ಅಂದ್ರೆ ಅದು ತುಂಬಾ ಬೇಗನೆ ನಿವಾರಣೆಯಾಗುತ್ತೆ. ಯಾವ ರೀತಿ ಅಂತ ಅಂದ್ರೆ, ಈಗ ನಿಮ್ದೇನಾದ್ರೂ ಸಾಲಗಳಿದ್ರೆ ಅದನ್ನ ತೀರ್ಸೋಕ್ಕೋಸ್ಕರ ಒದ್ದಾಡ್ತಾ ಇದ್ದೀರಾ, ಯಾವ ದಾರಿನೂ ಕಾಣಿಸ್ತಾ ಇಲ್ಲ, ದುಡಿಯೋ ಅಂತ ಸಂಪಾದನೆ ಕೂಡ ಸಾಕಾಗ್ತಾ ಇಲ್ಲ ಅಂತ ಅನ್ನೋರು, ಅಥವಾ ಯಾರಿಗಾದ್ರೂ ಸಾಲ ಕೊಟ್ಟಿದ್ರೆ ಅದನ್ನ ವಸೂಲಿ ಮಾಡಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ, ನಮ್ಮ ಹತ್ರ ಸಾಲ ಇಸ್ಕೊಂಡು ವಾಪಸ್ ಕೊಡ್ತಾ ಇಲ್ಲ, ಸರಿಯಾದ ಸಮಯದಲ್ಲಿ ತುಂಬಾ ಆಟ ಆಡಿಸ್ತಾ ಇದ್ದಾರೆ ಅಂತ ಅಂದ್ರೆ, ಯಾರಿಂದನಾದ್ರೂ ನಿಮ್ಗೆ ಧನ ಸಹಾಯ ಆಗ್ಬೇಕು ಅಂತ ಅಂದ್ರೆ ನೀವು ಈ ಚಿಕ್ಕ ಪರಿಹಾರನ ಖಂಡಿತವಾಗಿಯೂ ಮಾಡ್ಬೋದು. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಾರೆ. ನಮ್ಗೊಂದು ಸರಿಯಾದ ದಾರಿ ತೋರಿಸ್ಬೇಕು ಅಂತ ಅಂದ್ರೆ ಗುರುವಿನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಈ ಒಂದು ಸರಳವಾದ ಪರಿಹಾರವ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬದಲಾವಣೆನೂ ಆಗುತ್ತೆ, ನಿಮ್ಮ ಸಮಸ್ಯೆಗೆ ಒಂದು ದಾರಿನೂ ಕೂಡ ಸಿಗುತ್ತೆ. ಈಗ ಅದೇನ್ ವಿಚಾರ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗಿದ್ರೆ ಪ್ರತಿಯೊಂದ್ರ ಮೇಲೂ ಕೂಡ ಅದರ ಪರಿಣಾಮ ಬೀಳ್ತಾ ಇರುತ್ತೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನೀವು ಮಾಡುವಂತ ಕೆಲಸದ ಮೇಲಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಮೇಲಾಗಿರ್ಬೋದು, ಪ್ರತಿಯೊಂದರ ಮೇಲೂ ಕೂಡ ಅದರ ಪ್ರಭಾವ ಬೀರುತ್ತೆ. ಹಾಗಾಗಿ ಮನೆಯಲ್ಲಿರುವಂತ ನೆಗೆಟಿವಿಟಿ ಮೊದಲು ಕಡಿಮೆ ಆಗಬೇಕು ಅಂತ ಅಂದರೆ ಕೆಲವೊಂದು ವಿಚಾರಗಳನ್ನು ನೀವು ತಿಳ್ಕೊಳ್ಳೇಬೇಕು. ಮನೆ ಕ್ಲೀನ್ ಮಾಡದಿರ ಅಂದರೆ ಯಾವಾಗಲೂ ಅಷ್ಟೇ ಹುಣ್ಣಿಮೆ ಆದಮೇಲೆ ಮನೆ ಕ್ಲೀನ್ ಮಾಡಿ, ತುಂಬ ಒಳ್ಳೆಯದು. ಹಾಗೆ ಮನೆಗೆ ಏನಾದರೂ ಒಳ್ಳೊಳ್ಳೆ ವಸ್ತುಗಳನ್ನು ತರಬೇಕು ಅಂತ ಇದ್ದರೆ ಅಮಾವಾಸ್ಯೆ ಆದಮೇಲೆ ತಗೊಂಡು ಬನ್ನಿ, ಅದು ವೃದ್ಧಿ ಆಗುತ್ತೆ. ಹಾಗೆ ನೀವೇನಾದರೂ ವ್ರತಗಳನ್ನ ಶುರು ಮಾಡಬೇಕು ಅಂದ್ರೂ ಕೂಡ ಅಷ್ಟೇ ಅಮಾವಾಸ್ಯೆ ಆದಮೇಲೆ ಶುರು ಮಾಡಬೇಕು. ಯಾವುದೇ ವ್ರತ ಆಗಿರಲಿ, ನೀವು ಯಾವ ವ್ರತ ಮಾಡ್ತೀರಾ, ಯಾವ ವಾರ ಮಾಡ್ತೀರಾ, ಅದ್ರ ಮೇಲೆ ನೀವು ಅಮಾವಾಸ್ಯೆ ಆದಮೇಲೆ ಅಮಾವಾಸ್ಯೆ ಆದಮೇಲೆ ಶುಕ್ಲ ಪಕ್ಷ, ಹುಣ್ಣಿಮೆ ಆದಮೇಲೆ ಕೃಷ್ಣ ಪಕ್ಷ, ಮನೆ ಕ್ಲೀನ್ ಮಾಡೋದು, ಹಳೆ ವಸ್ತುಗಳನ್ನ ಹೊರಗಡೆ ಹಾಕೋದು, ಆ ಥರದ್ದೆಲ್ಲ ಏನಾದ್ರೂ ಇದ್ರೆ ನೀವು ಅದನ್ನ ಹುಣ್ಣಿಮೆ ಆದ್ಮೇಲೆ ಮಾಡ್ಕೋಬೇಕು. ಮನೆಗೆ ಏನಾದ್ರೂ ಹೊಸ ವಸ್ತುಗಳನ್ನ ತರ್ತೀರಾ ಅನ್ನೋದಾದ್ರೆ ಒಡವೆ ವಸ್ತ್ರಗಳಾಗಿರ್ಬೋದು, ಮನೆ ಚೇಂಜ್ ಮಾಡೋದಾಗಿರ್ಬೋದು, ಮನೆಗಳಲ್ಲಿ ಯಾವುದೇ ವ್ರತಗಳನ್ನ ಮಾಡೋದಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಅಂದ್ರೆ ಶುಭ ಕಾರ್ಯಗಳಾಗಿರ್ಬೋದು, ಇಂಥದ್ನೆಲ್ಲ ನೀವು ಅಮಾವಾಸ್ಯೆ ಆದ್ಮೇಲೆ ಮಾಡೋದು ತುಂಬಾನೇ ಒಳ್ಳೆಯದು. ಅದೇ ರೀತಿನಲ್ಲಿ ಗುರುವಾರದ ದಿನ ರಾಯರ ಪೂಜೆ ಅನುಷ್ಠಾನಗಳನ್ನ ಮಾಡ್ತಾ ಇರ್ತೀರಾ, ಕೆಲವರು ಸಾಯಿಬಾಬನನ್ನ ಆರಾಧನೆ ಮಾಡ್ತೀರಾ. ಹೀಗೆ ನಿಮ್ಮ ನಿಮ್ಮ ಧರ್ಮದ ಗುರುಗಳು ನೀವು ತುಂಬಾ ಇಷ್ಟಪಟ್ಟು ಆರಾಧನೆ ಮಾಡುವಂತ ಗುರುಗಳನ್ನ ನೀವು ಆರಾಧನೆ ಮಾಡ್ತಾ ಬರ್ತಾ ಇರ್ತೀರಾ. ಅದ್ರಲ್ಲಿ ಸಾಯಿಬಾಬನ ದೇವಸ್ಥಾನಕ್ಕೆ ಗುರುವಾರದ ದಿನ ಬೆಳಗ್ಗೆ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ತಿಳ್ಕೊಂಡು ಎಳನೀರನ್ನ ತೆಗೆದುಕೊಂಡು ಹೋಗಿ ಕೊಡಿ. ಜೊತೆಗೆ ಮಲ್ಲಿಗೆ ಹೂವು ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡೋದ್ರಿಂದ ತುಂಬಾ ಒಳ್ಳೆ ವಿಚಾರದಲ್ಲಿ, ಅದರಲ್ಲೂ ಹಣಕಾಸಿನ ವಿಚಾರದಲ್ಲಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇರೋರು, ಸಾಲಗಳಲ್ಲಿ ಸಿಕ್ಕಾಕೊಂಡಿರೋರು, ತುಂಬಾನೇ ತೀವ್ರವಾದಂತಹ ಆರ್ಥಿಕ ಸಂಕಷ್ಟಗಳನ್ನ ಎದುರಿಸ್ತಾ ಇರುವಂತವ್ರು ಸಾಯಿಬಾಬನ ದೇವಸ್ಥಾನಕ್ಕೆ ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ, ಅದು ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಒಂದು ಗುರುವಾರ, ಐದು ಗುರುವಾರ ಕೂಡ ಮಾಡಬಹುದು. ಆದ್ರೆ ಒಂಬತ್ತು ಗುರುವಾರ ಮಾಡಿದರೆ ತುಂಬಾನೇ ಒಳ್ಳೆಯದು. ಒಂದು ಎಳ್ನೀರನ್ನ ಹಿಂದಿನ ದಿನನೇ ತಂದಿಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಕೆಲವು ಕಡೆ ಬೆಳಗ್ಗೆ ಹೊತ್ತು ಸಿಗೋದು ಕಷ್ಟ ಆಗುತ್ತೆ. ಹಾಗಾಗಿ ಹಿಂದಿನ ದಿನನೇ ಅದನ್ನ ಸ್ವಲ್ಪ ಮೇಲ್ಗಡೆ ಮಾತ್ರ ಕೊಚ್ಚಿಸಿ ಓಪನ್ ಮಾಡ್ಕೊಂಡು, ಅಂದ್ರೆ ಪೂರ್ತಿ ಓಪನ್ ಅಲ್ಲ, ಮನೆಗೆ ತರುವಾಗ ಹೇಗೆ ಪಾರ್ಸಲ್ ತರ್ತಿರೋ ಆ ತರ ಸ್ವಲ್ಪ ಮಾತ್ರ ಓಪನ್ ಮಾಡಿಸಿ ತಗೊಂಡ್ ಬಂದು ಇಟ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಅಥವಾ ಎರಡು ಮೊಳ ಮಲ್ಲಿಗೆ ಹೂವು ಈ ರೀತಿ ಅಭಿಷೇಕಕ್ಕೆ ಎಳ್ನೀರು ಮತ್ತೆ ಪೂಜೆಗೆ ಮಲ್ಲಿಗೆ ಹೂವನ್ನ ಕೊಡೋದ್ರಿಂದ ಹಣದ ಸಮಸ್ಯೆ ತುಂಬಾ ಬೇಗನೆ ಬಗೆಹರಿಯುತ್ತೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಆಮೇಲೆ ನೀವು ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡಬೇಕು. ನೀವು ತಗೊಂಡೋಗಿ ಕೊಟ್ಟಿರುವಂತ ಎಳನೀರಿಂದ ಸಾಯಿಬಾಬನಿಗೆ ಅಭಿಷೇಕ ಮಾಡ್ತಾರೆ, ತುಂಬಾ ಒಳ್ಳೆ ಫಲ ಸಿಗುತ್ತೆ. ಇದರಿಂದ ಹಣಕಾಸಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರು ಕೂಡ ತುಂಬಾ ಬೇಗ ನಿವಾರಣೆಯಾಗುತ್ತೆ. ಸಾಲ ತೀರ್ಸೋದಕ್ಕೆ ದಾರಿ ಸಿಗುತ್ತೆ. ಅಥವಾ ನೀವ್ ಯಾರಿಗಾದ್ರೂ ದುಡ್ಡು ಕೊಟ್ಟು ಆ ದುಡ್ಡು ವಾಪಸ್ ಬರ್ತಾ ಇಲ್ಲ ಅಂದ್ರೂ ಕೂಡ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ದುಡ್ಡು ನಿಮ್ಮ ಹತ್ರ ವಾಪಸ್ ಬರೋದಕ್ಕೂ ಕೂಡ ದಾರಿ ಸಿಗುತ್ತೆ. ನಿಮ್ಮ ಹತ್ರ ಯಾರು ದುಡ್ಡು ತಗೊಂಡಿದಾರೋ ಅವ್ರಿಗೆ ಭಗವಂತ ಅನುಕೂಲ ಮಾಡಿಕೊಟ್ಟು ನಿಮ್ಮ ದುಡ್ಡು ಆದಷ್ಟು ಬೇಗ ನಿಮ್ಮ ಕೈ ಸೇರೋ ರೀತಿ ಆಗುತ್ತೆ. ಗುರುವಾರ ಇರೋದ್ರಿಂದ ಆರನೆಯ ತಾರೀಕು ನಾಳೆಯಿಂದ ನೀವು ಈ ವ್ರತನ ಶುರು ಮಾಡಬಹುದು. ಈ ಮಾಘ ಮಾಸ ಇರೋದ್ರಿಂದ ಇಂಥ ಒಳ್ಳೆಯ ಒಳ್ಳೆಯ ವ್ರತವನ್ನ ಶುರು ಮಾಡಿ ನಿಮ್ಗೆ ಬೇಗನೆ ಫಲ ಸಿಗುತ್ತೆ. ನೀವು ಅನ್ಕೊಂಡಿದ್ ಕೆಲಸ ಎಲ್ಲ ಆಗುತ್ತೆ. ಗುರುವಾರದ ದಿನ ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದೇಳಬೇಕು. ಸೂರ್ಯೋದಯಕ್ಕಿಂತ ಮೊದಲು ಸ್ನಾನ ಮಾಡಬೇಕು. ಆನಂತರ ಮನೆಯಲ್ಲಿ ಪೂಜೆ ಮಾಡಿ ದೇವರ ಮುಂದೆ ತುಪ್ಪದ ದೀಪ ಹಚ್ಚಬೇಕು. ಒಂದು ಸಣ್ಣ ಸಾಯಿಬಾಬನ ವಿಗ್ರಹ ಅಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಕೊಂಡಿರ್ತೀರಾ. ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮೊದಲು ಮನೆಯಲ್ಲಿ ಪೂಜೆ ಮಾಡಿನೇ ಹೋಗ್ಬೇಕು. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಸ್ನಾನ ಮಾಡಿ ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಮಾಘ ಮಾಸ ಇರೋದ್ರಿಂದ ಮಾಘ ಸ್ನಾನ ಮಾಡಿದಂಥ ಫಲ ಕೂಡ ನಿಮಗೆ ಸಿಗುತ್ತೆ. ಅದರಲ್ಲೂ ಗುರುವಾರ ಭಾನುವಾರ ಮಾಘ ಸ್ನಾನ ಶ್ರೇಷ್ಠ ಅಂತ ಕೂಡ ಹೇಳಿದ್ದೀನಿ. ಗುರುವಾರದ ದಿನ ನೀವು ಈ ರೀತಿ ಪೂಜೆ ಮಾಡಿ ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ, ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಎಷ್ಟು ಗುರುವಾರ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಐದು, ಒಂಬತ್ತು, ಇಪ್ಪತ್ತೊಂದು ಗುರುವಾರ ಮಾಡೋದು ತುಂಬಾ ಒಳ್ಳೆಯದು. ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಸಾಯಿಬಾಬಾನ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸಾಯಿನಾಥಾಯ ನಮಃ ಅಂತ ಹನ್ನೆರಡು ಸಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆನ ಇಟ್ಕೊಂಡು ನೀವು ಕೇಳ್ಕೊಬೇಕು. ಒಂದು ಗ್ಲಾಸ್ ಹಾಲನ್ನ ಸಾಯಿಬಾಬನಿಗೆ ನೈವೇದ್ಯವಾಗಿ ಇಡಿ, ಅಥವಾ ನೀವು ಬಾಳೆಹಣ್ಣು ಏನಾದ್ರೂ ಇದ್ರೆ ಅದನ್ನು ಕೂಡ ಇಡ್ಬೋದು. ನೈವೇದ್ಯ ಮಾಡಿ ಮಹಾಮಂಗಳಾರತಿ ಎಲ್ಲ ಮಾಡಿ ಮನೆಯಲ್ಲಿ ನೀವು ಮೊದಲು ಪೂಜೆ ಮುಗಿಸ್ಕೊಂಡು ಆಮೇಲೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು. ಹಳದಿ ಬಟ್ಟೆಗಳನ್ನ ಹಾಕೊಳ್ಳೋದು ಗುರುವಾರದ ದಿನ ತುಂಬಾನೇ ಒಳ್ಳೆಯದು. ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಒಂದು ಅಥವಾ ಎರಡು ಎಳೆನೀರನ್ನ ಅಭಿಷೇಕಕ್ಕೆ ಸಾಯಿಬಾಬಾನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಕೊಡಿ. ಹಿಂದಿನ ದಿನನೇ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ಕೇಳ್ಕೊಂಡು ಬಂದು ಅಷ್ಟರೊಳಗಡೆ ನೀವು ಮನೆಯಲ್ಲಿ ಸ್ನಾನ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ನೀವು ಹೋಗ್ ಬನ್ನಿ. ದಂಪತಿ ಸಮೇತ ಹೋಗ್ ಬನ್ನಿ, ತುಂಬಾ ಒಳ್ಳೆಯದು. ಆಗ್ಲಿಲ್ಲ ಅಂತಾರೆ ಗಂಡನಿಗೋಸ್ಕರ ಹೆಂಡತಿ, ಹೆಂಡತಿಗೋಸ್ಕರ ಗಂಡ, ಮಕ್ಕಳಿಗೋಸ್ಕರ ತಂದೆ ತಾಯಿ, ಯಾರಿಗೋಸ್ಕರ ಯಾರು ಬೇಕಾದ್ರೂ ಪ್ರಾರ್ಥನೆ ಮಾಡಿಕೊಂಡು ನೀವು ಈ ಒಂದು ಸಣ್ಣ ಪರಿಹಾರವಾದ ವ್ರತವನ್ನ ನೀವು ಮಾಡ್ಕೋಬಹುದು. ಹಾಗೇನೆ ಗುರುವಾರದ ದಿನ ನಾನ್ ವೆಜ್ ತಿನ್ಬೇಡಿ, ಮತ್ತೆ ಬ್ರಹ್ಮಚರ್ಯವನ್ನು ಕೂಡ ಪಾಲಿಸಿ, ತುಂಬಾ ಒಳ್ಳೆಯದು. ಆದಷ್ಟು ಮನೆಯಲ್ಲಿ ಮಾಡದೇ ಇದ್ರೆ ಒಳ್ಳೆಯದು. ಗುರುವಾರ ಮಾತ್ರ ನಾನು ಹೇಳ್ತಾ ಇರೋದು. ಹಾಗೆ ಹೆಣ್ಮಕ್ಳಿಗೆ ಏನಾದ್ರೂ ಪೀರಿಯಡ್ ಸಮಯ ಬಂದ್ರೆ ಆ ವಾರ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ. ನೀವು ಯಾವ್ದಾದ್ರೂ ಊರಿಗೆ ಹೋಗೋ ಸಮಯ ಬಂದ್ರೂ ಕೂಡ ಆ ವಾರ ಸ್ಕಿಪ್ ಮಾಡಿ ನೀವು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಗಣಪತಿ ಮುಂದೆ ಪ್ರಾರ್ಥನೆ ಮಾಡುವಾಗ ಸರಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಗ ನಿಮ್ಮ ವ್ರತ ಮುಗಿಯೋವರೆಗೂ ಯಾವುದೇ ರೀತಿ ಅಡ್ಡಿ ಆತಂಕ ಅಡೆತಡೆಗಳು ಬರೋದಿಲ್ಲ. ನಿರ್ವಿಘ್ನವಾಗಿ ನೀವು ಎಷ್ಟು ವಾರ ಸಂಕಲ್ಪ ಮಾಡ್ಕೋತೀರೋ ಅಷ್ಟು ವಾರ ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಹಣದ ಸಮಸ್ಯೆಗೆ, ಸಾಲದ ಸಮಸ್ಯೆಗೆ ಇದೊಂದು ತುಂಬಾ ಸರಳವಾದಂಥ ವ್ರತ, ತುಂಬಾನೇ ಒಳ್ಳೆಯದು. ಈ ಸರಳವಾದ ವ್ರತವನ್ನು ನೀವೆಲ್ಲರೂ ಕೂಡ ಮಾಡಿ ಅಂತಲೇ ಹೇಳ್ತೀನಿ, ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ comment ಮಾಡಿ, ಹಾಗೆ ಮರೀದೇನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.